ಆಗಸ್ಟ್ನಲ್ಲಿ ಅದ್ದೂರಿ ಕುಂದಾಪುರ ಕನ್ನಡ ಹಬ್ಬಕ್ಕೆ ಭರದ ಸಿದ್ಧತೆ. ಕರಾವಳಿಯ ಕುಂದ ಕನ್ನಡಿಗರು ತಮ್ಮ ಭಾಷೆ, ಬದುಕಿನ ಮೇಲೆ ಅಭಿಮಾನದಿಂದ ಪ್ರತಿ ವರ್ಷ ವಿಶ್ವ ಕುಂದಾಪುರ ಕುಂದಾಪುರ ಕನ್ನಡ ದಿನವನ್ನು ಆಚರಣೆ ಮಾಡುತ್ತಾ ಬರುತ್ತಿದ್ದು, ಈ ಸಲ ರಾಜಧಾನಿ ಬೆಂಗಳೂರಿನಲ್ಲಿ ಎಂದಿನಂತೆ ಅದ್ದೂರಿಯಾಗಿ ನಡೆಯಲಿದೆ. ಕಾರ್ಯಕ್ರಮಕ್ಕೆ ದಿನಾಂಕ, ಸ್ಥಳ ನಿಗದಿ ಸೇರಿದಂತೆ ಪೂರ್ವ ತಯಾರಿ ಕುರಿತು ಚರ್ಚೆ ಸುರ ನಗರದ ಸದಸ್ಯರ ಸಕ್ಸೇನಾ ಹಾಲ್ನಲ್ಲಿ ಭಾನುವಾರ ಹಮ್ಮಿಕೊಂಡಿದ್ದ ಮಾಲ್ಡ ಕಾರ್ಯಕ್ರಮದಲ್ಲಿ ಬಳಿಕ ಬೆಂಗಳೂರು ಕುಂದಾಪುರ ಕನ್ನಡ ಪ್ರತಿಷ್ಠಾನ ಅಧ್ಯಕ್ಷ ದೀಪಕ್ ಶೆಟ್ಟಿ ಸುದ್ದಿಗೋಷ್ಠಿಯಲ್ಲಿ ಕಾರ್ಯಕ್ರಮದ ವಿವರಗಳನ್ನು ನೀಡಿದರು. ನಮ್ಮ ಪ್ರತಿಷ್ಠಾನದಿಂದ ನಡೆಯುವ ಈ ಬಾರಿ ಕುಂದಾಪುರ ಕನ್ನಡ ದಿನಾಚರಣೆ ನಗರದ ಅರಮನೆ ಮೈದಾನದ ವೈಟ್ಫೀಲ್ಡ್ನಲ್ಲಿ ಮುಂದಿನ ಆಗಸ್ಟ್ ಹದಿನೇಳು ಮತ್ತು ಹದಿನೆಂಟು ಎರಡು ದಿನ ವಿಜೃಂಭಣೆಯಿಂದ ನಡೆಸಲು ತೀರ್ಮಾನಿಸಲಾಗಿದೆ. ಆರು ವರ್ಷಗಳ ಹಿಂದೆ ಈ ಆಚರಣೆ ಆರಂಭವಾಗಿದ್ದು, ಇದು ಐದನೇ ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆಯಾಗಿದೆ. ಕಳೆದ ನಾಲ್ಕು ಕುಂದಾಪುರ ಕನ್ನಡ ಹಬ್ಬಗಳು ವಿಜಯನಗರ ಬಂಟರ ಸಂಘದಲ್ಲಿ ನಡೆಸಲಾಗಿತ್ತು. ಆದರೆ ವರ್ಷದಿಂದ ವರ್ಷಕ್ಕೆ ಜನಸ್ತೋಮ ಹೆಚ್ಚುವುದರಿಂದ ಈ ವರ್ಷ ಅರಮನೆ ಮೈದಾನದಲ್ಲಿ ಆಯೋಜಿಸಲಾಗಿದೆ. ಈ ಬಾರಿ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಜನರು ಸೇರಲಿದ್ದಾರೆ ಎಂದು ಹೇಳಲಾಗಿದೆ. ಸುದ್ದಿಗೋಷ್ಠಿಯಲ್ಲಿ ಸಂಗೀತ ನಿರ್ದೇಶಕ ರವಿ ಬಸ್ರೂರು, ಚಿತ್ರ ಸಾಹಿತಿ ಪ್ರಮೋದ್ ಮರವಂತೆ, ಕುಂದಾಪುರ ಕನ್ನಡ ಪ್ರತಿಷ್ಠಾನದ ಗೌರವ ಉದಯಕುಮಾರ್ ಹೆಗ್ಡೆ, ಉಪಾಧ್ಯಕ್ಷ ನರಸಿಂಹ ಬಿಜಾಡಿ, ಕಾರ್ಯದರ್ಶಿ ರಾಘವೇಂದ್ರ ಕಾಂಚನ್, ಕೋಶಾಧಿಕಾರಿ ವಿಜಯ್ ಶೆಟ್ಟಿ ಹಾಲಾಡಿ, ಜಂಟಿ ಕಾರ್ಯದರ್ಶಿ Ajit Shetty Ullur, Universal Group of Institute ಸಂಸ್ಥಾಪಕ ನಿರ್ದೇಶಕ ಆರ್ ಉಪೇಂದ್ರ ಶೆಟ್ಟಿ, ಹೋಟೆಲ್ ಉದ್ಯಮಿ ಸತೀಶ್ ಶೆಟ್ಟಿ ಉಪಸ್ಥಿತರಿದ್ದರು. ಬೃಹತ್ ಮೆರವಣಿಗೆ. ಎರಡು ದಿನಗಳ ಈ ಕಾರ್ಯಕ್ರಮದಲ್ಲಿ ದಿಬ್ಬಣದೊಂದಿಗೆ ಆರಂಭವಾಗಲಿರುವ ಬೆಂಗಳೂರಿನ ಕನಿಷ್ಠ ಹತ್ತು ಕಡೆಗಳಿಂದ ಜನರು ಮೆರವಣಿಗೆ ಮೂಲಕ ಕಾರ್ಯಕ್ರಮಕ್ಕೆ ಆಗಮಿಸುತ್ತಾರೆ. ನಾಗನ ಸೊರ್ಲು ಎಂಬ ಕರಾವಳಿಯ ಅದ್ಭುತ ಗೀತೆಗಳ ಗಾಯನ, ನುಡಿಚಾವಡಿ ಕಾರ್ಯಕ್ರಮಗಳ ಮೂಲಕ ಉದ್ಘಾಟನೆ ನಡೆಯಲಿದೆ. ಅಗೋ ಅಕ್ಟೋಬರ್ ಹದಿನೇಳರಂದು ಅಕ್ಟೋಬರ್ ರಾತ್ರಿ ಬೆಂಗಳೂರಿನ ಪ್ರಪ್ರಥಮ ಬಾರಿಗೆ ಜೋಡಾಟ ನಡೆಯಲಿದೆ. ಯಕ್ಷಗಾನದ ಮೇರು ಕಲಾವಿದರು ಭಾಗವಹಿಸಲಿದ್ದಾರೆ. ಈ ಯಕ್ಷಗಾನಕ್ಕೆ ಹದಿನೈದು ಇಪ್ಪತ್ತು ಸಾವಿರ ಜನರು ಸೇರುವ ನಿರೀಕ್ಷೆಯಿದೆ. ಕನ್ನಡ ಚಿತ್ರರಂಗದ ಖ್ಯಾತ ನಟ, ನಟಿಯರು, ತಾರೆಯರು ಭಾಗವಹಿಸಲಿದ್ದಾರೆ ಎಂದು ಹೇಳಲಾಗಿದೆ. ಪಿಜಿಯ ಬಗ್ಗೆ ಕೆಟ್ಟ ವಿಮರ್ಶೆ ಮಾಡಿದ್ದ ಯುವತಿಗೆ ಮಾಲೀಕನ ಕಿರುಕುಳ. ಶೇಷಾದ್ರಿಪುರದ ವಿ ಸ್ಟೇಜ್ ಪಿಜಿ ಮಾಲೀಕ ಆನಂದ್ ಸೆರೆ. ಪೇಯಿಂಗ್ ಗೆಸ್ಟ್ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಕೆಟ್ಟದಾಗಿ ವಿಮರ್ಶೆ ಮಾಡಿದ್ದ ಯುವತಿಯ ವೈಯಕ್ತಿಕ ಮಾಹಿತಿಯನ್ನು ಡೇಟಿಂಗ್ ಆ್ಯಪ್ನಲ್ಲಿ ಹಾಕಿ ಕಿರುಕುಳ ನೀಡಿದ ಆರೋಪದಡಿ ಪಿಜಿ ಮಾಲೀಕನನ್ನು ಪೂರ್ವ ವಿಭಾಗದ ಸೈಬರ್ ಕ್ರೈಂ ಪೊಲೀಸ್ ಠಾಣೆಯವರು ಬಂಧಿಸಿದ್ದಾರೆ. ರಾಜಸ್ಥಾನದ ಮೂಲದ ಇಪ್ಪತ್ತು ವರ್ಷದ ಸಂತ್ರಸ್ತೆ ನೀಡಿದ ದೂರಿನ ಮೇರೆಗೆ ಕಾರ್ಯಾಚರಣೆಗೊಂಡು ಶೇಷಾದ್ರಿಪುರದ ವಿ ಸ್ಟೇಜ್ ಪಿಜಿ ಮಾಲೀಕ ಆನಂದ್ ಶರ್ಮಾ ಎಂಬಾತನನ್ನು ಬಂಧಿಸಲಾಗಿದೆ. ಆರೋಪಿಯಿಂದ ಮೊಬೈಲ್ ಹಾಗೂ ಇತರ ವಸ್ತುಗಳನ್ನು ಜಪ್ತಿ ಮಾಡಲಾಗಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ರಾಜಸ್ಥಾನ ಮೂಲದ ಸಂತ್ರಸ್ತೆಯು ಕೆಲ ವರ್ಷಗಳ ಹಿಂದೆ ಬೆಂಗಳೂರಿಗೆ ಬಂದಿದ್ದರು. ಕೆಲ ತಿಂಗಳ ಹಿಂದೆ ಶೇಷಾದ್ರಿಪುರದ ವಿ ಸ್ಟೇಜ್ ಎಂಬ ಪಿಜಿಯಲ್ಲಿ ಉಳಿದುಕೊಂಡಿದ್ದರು. ಆದರೆ ಪಿಜಿಯಲ್ಲಿ ಸರಿಯಾದ ಸೌಲಭ್ಯಗಳು ಇಲ್ಲದಿದ್ದರಿಂದ ಸಂತ್ರಸ್ತೆ ಪಿಜಿ ತೊರೆದು ನಗರದ ಬೇರೆಡೆ ಸೇರಿದರು. ಅಂತೆಯೇ ಸಾಮಾಜಿಕ ಜಾಲತಾಣದಲ್ಲಿ ಹಳೆ ಪಿಜಿ ಬಗ್ಗೆ ಕೆಟ್ಟದಾಗಿ ವಿಮರ್ಶೆ ಮಾಡಿದ್ದರು. ಇದರಿಂದ ಪಿಜಿಗೆ ಬರುವ ಗ್ರಾಹಕರ ಸಂಖ್ಯೆ ಇಳಿಮುಖವಾಯಿತು. ಪಿಜಿಯಲ್ಲಿ ನೆಲೆಸಿದ್ದ ಹಲವರು ಪಿಜಿ ತೊರೆಯಲು ಮುಂದಾಗಿದ್ದರು. ಡೇಟಿಂಗ್ ಆ್ಯಪ್ಗೆ ಸಂತ್ರಸ್ತೆಯ ಮಾಹಿತಿ ಹಾಕಿದ್ದ. ಸಾಮಾಜಿಕ ಜಾಲತಾಣದಲ್ಲಿ ಸಂತ್ರಸ್ತೆಯ ವಿಮರ್ಶೆ ಗಮನಿಸಿದ ಪಿಜಿ ಮಾಲೀಕ ಆನಂದ್ ಶರ್ಮಾ ಆಕೆಗೆ ಪಾಠ ಕಲಿಸಲು ನಿರ್ಧರಿಸಿದ. ಅದರಂತೆ ಸಂತ್ರಸ್ತೆಗೆ ಪಿಜಿ ಸೇರುವಾಗ ನೀಡಿದ್ದ ವೈಯಕ್ತಿಕ ಮಾಹಿತಿಯನ್ನು ಲೊಕಾಟೋ ಎಂಬ ಡೇಟಿಂಗ್ ಆ್ಯಪ್ಗೆ ಹಾಕಿದ್ದ. ಸಂತ್ರಸ್ತೆಯ ಫೋಟೋ ಹಾಗೂ ಮೊಬೈಲ್ ಸಂಖ್ಯೆಯನ್ನು ಹಾಕಿದ್ದ. ಈ ಆ್ಯಪ್ ಬಳಸುವ ಯುವಕರು ಸಂತ್ರಸ್ತೆಗೆ ಕಾಲ್ಗರ್ಲ್ ಎಂದು ಭಾವಿಸಿ ಹಲವು ಬಾರಿ ಮೊಬೈಲ್ಗೆ ಕರೆ ಮಾಡಿದ್ದಾರೆ. ಸತತ ಕರೆಗಳಿಂದ ಆತಂಕಗೊಂಡ ಸಂತ್ರಸ್ತೆಯು ಪೂರ್ವ ವೇಗದ ಸೈಬರ್ ಕ್ರೈಂ ಪೊಲೀಸ್ ಠಾಣೆಗೆ ದೂರು ನೀಡಿದ್ದರು. ಈ ದೂರಿನ ಮೇರೆಗೆ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಆರಂಭಿಸಿದ ಪೊಲೀಸರು ಆರೋಪಿಯನ್ನು ವಶಕ್ಕೆ ಪಡೆದು ವಿಚಾರಣೆ ಮಾಡಿದಾಗ ಡೇಟಿಂಗ್ ಆ್ಯಪ್ನಲ್ಲಿ ಸಂತ್ರಸ್ತೆಯ ಮಾಹಿತಿ ಹಾಕಿದ್ದು ನಾನೇ ಎಂದು ತಪ್ಪೊಪ್ಪಿಕೊಂಡಿದ್ದಾರೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ.